ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಸೌಮ್ಯ. ಈಸಿಯಾಗಿ ಹಾಗೆ ಬೇಗನೆ ಮನೆಯಲ್ಲೇ ನಾವೇ normal ಸೂಜಿಯಿಂದ ಸ್ಯಾರಿ ಬ್ಲೌಸ್ಗೆ, ಸ್ಟಿಚ್ಡ್ ಬ್ಲೌಸ್ಗೆ ಹೇಗೆ ari work ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಬ್ಲೌಸ್ನ ನಾನು ಸೆಟ್ ಮಾಡ್ಕೊಂಡಿರೋ ಫ್ರೇಮು ಬೇಕು ಅಂತ ಏನಿಲ್ಲ, ಈ ಥರ ಯಾವುದಾದ್ರೂ ಟೀಪಾಯ್ ಮೇಲೆ ಇಟ್ಕೊಂಡು ಅಥವಾ ನೆಲದ ಮೇಲೆ ಇಟ್ಕೊಂಡು ಬೇಕಿದ್ರೇ ನಾವು ಈ ಥರ ಆರಿ ವರ್ಕ್ನ ಮಾಡ್ಕೊಳ್ಬೋದು. ನಾನು ಮನೆಯಲ್ಲಿ ಇತ್ತು ಅಂತ ಹೇಳ್ಬಿಟ್ಟು ಈ ಥರ ಸೆಟ್ ಮಾಡಿಕೊಂಡು ಫ್ರೇಮ್ನ ಆರಿ ವರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆ ಕೂಡ ನಂದೇ ಸ್ಯಾರಿ ಬ್ಲೌಸ್ಗೆಲ್ಲ ಈ ಥರನೇ ನಾರ್ಮಲ್ ನೀಡಲಿಂದ ಬೀಡ್ಸ್ ಅಥವಾ ಬಾಲ್ ಚೈನ್ಗಳು ಅಥವಾ ಸ್ಟೋನ್ ಚೈನ್ಗಳನ್ನ ಉಪಯೋಗಿಸ್ಕೊಂಡು ಹಾಗೆಯೇ ಸಿಲ್ಕ್ ಥ್ರೆಡ್ನೆಲ್ಲ ಯೂಸ್ ಮಾಡ್ಕೊಂಡು ನಾನು ಆರಿ ವರ್ಕ್ನ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಹತ್ರ ಇತ್ತು ಅಂತ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನೆಲದ ಮೇಲಾದರೂ ಇಟ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಟೀಪಾಯ್ ಮೇಲಾದರೂ ಇಟ್ಕೊಂಡು ಈ ಥರ ಆರಿ ವರ್ಕ್ನ ಮಾಡ್ಬೋದು. ಇದು ಸಿಂಪಲಾಗೇ ಕಾಣಿಸ್ತಿದೆ, ಡೈರೆಕ್ಟಾಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಕೆಲವೊಂದು ಬ್ಲೌಸ್ಗೆ ನಾನೇ ನಾರ್ಮಲ್ ನೀಡಲಿಂದ ಆರಿ ವರ್ಕ್ನ ಮಾಡ್ಕೊಂಡಿದ್ದೀನಿ. ಹೇಗಿದೆ ಅಂತ ನೋಡಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕು, ಕಮೆಂಟು ಕೊಡೋದನ್ನು ಮರಿಬೇಡಿ.